ಅಯ್ಯೋ ತಗಡೆ, ನಿನಗೆ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ.
ದೊಡ್ಡೋರು ಬಿಡಿ ಸರ್ ಮಾತಾಡ್ತಾರೆ, ನಾವೆಲ್ಲ ಭಾಳ ಚಿಕ್ಕವರು, ತಗಡುಗಳು, ನಾವು ಉತ್ತರ ಕೊಡೋಕ್ಕಾಗ್ತದ? ನೀವು ಹೇಳಿ. ಎಲ್ಲ ಬಡವ ನೀನು ಮಡಗ್ದಂಗಿರುವಂತಿದೀವಪ್ಪ, ಬಡವನ ಕೋಪ ದೌಡೆಗೆ ಮೂಲ ಅಂದಂಗೆ. ನಮ್ದು ಯಾಕೆ ನಮ್ಮ ಕಡೆಯಿಂದ ಏನು ರಿಯಾಕ್ಷನ್ ಹೇಳಿ ಹೇಳಿ?
ಯಾಕಂದ್ರೆ ಕೆಲವ್ರು ಹೇಳಿದ್ರು ಕತೆ ನಾನ್ ಮಾಡಿಸ್ದೆ, ಟೈಟಲ್ ನಾನ್ ಕೊಟ್ಟೆ.
ಏನಿಲ್ಲ. ಇವಾಗ ಕಾಟೇರದ್ದು ಏನು ಇದಿತ್ತು, ಯಾರೋ ನಿಮ್ಮ ಥರದ್ದೇ ಒಬ್ಬ ಪತ್ರಕರ್ತರು, ಮಾಧ್ಯಮದವರು ಪ್ರಶ್ನೆ ಮಾಡಿದ್ರು, ನಿಮ್ಮ ಬ್ಯಾನರಲ್ಲಿ ಆಗಿದ್ದಿದ್ದು ನೋಡಿ ಇವಾಗ ಬೇರೆಯವ್ರಿಗಾಯಿತು, ಇಲ್ಲ ನಾನು ಹಿಂಗೆ ಕೊಟ್ಬಿಟ್ಟೆ ಹಿಂಗೆ ಅಂತ ಹೇಳಿದೆ. ಅವರು ಅದನ್ನು ನ್ಯೂಸ್ ಮಾಡಿದ್ರು. ನಾನು ಕೇಳಿದ್ರು, ನಾನು ಇರೋದೇ ಹೇಳಿದೆ, ಇರೋದನ್ನೇ ಹೇಳಿದ್ದೀನಿ, ಇವತ್ತಿಗೂ ಅದನ್ನೇ ಹೇಳ್ತಾ ಇದ್ದೀನಿ. ನಾನು ಯಾಕೆ ಬದಲಾಯಿಸಲಿ? ಏನು ಭಯಪಡಲ್ಲ ನಾನು? ಕೈಲಾಗ್ದವನ ನಾನು? ರೇ, ನಾನು ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದಿರೋದು ತಾಕತ್ತಿರೋದಕ್ಕೆ ಬೆಳೆದಿದ್ದೀನಿ. ನಾನು ಯಾರೋ ಇನ್ನೊಬ್ಬರು ಮತ್ತೊಬ್ಬರು ಆಶ್ರಯದಲ್ಲಿ ಬದುಕುವಂಥ ವ್ಯಕ್ತಿ ಅಲ್ಲ. ನಾನು ಹೇಳೋದಿಷ್ಟೇ ಬ್ರದರ್, ಯಾರೇ ಒಬ್ಬ ವ್ಯಕ್ತಿ ಆದವರು ತೂಕವಾಗಿ ಮಾತಾಡಬೇಕಾಗ್ತದೆ. ಯಾಕಂದರೆ ನಮ್ಮ ದೇಹ ತೂಕ ಇದ್ರೆ ಸಾಲದು, ಮಾತುಗಳು ತೂಕ ಇರಬೇಕು. ಮಾತು ತೂಕ ಇದ್ದಾಗ ಮಾತ್ರ ನಮ್ಮನ್ನು ನೋಡುವಂಥವ್ರಿಗೂ ಮತ್ತೊಂದು ಇನ್ನೊಂದು ಆಗ್ತದೆ. ನಾನು ಹೇಳೋದಿಷ್ಟೇ, ಅವ್ರು ನನಗೆ ಹೆಂಗೆ ಬೇಕಾದ್ರೂ ಮಾತಾಡಲಿ, ಬಟ್ ನನಗೇನು ಬೇಜಾರು ಇಲ್ಲ. ಯಾಕಂದ್ರೆ ನನಗೆ ಬೇಕಾದಷ್ಟು ಕೆಲಸ ಇದೆ. ನನ್ನ ತಲೆ ನಾನು ನಿಮ್ಗೆ ಮಾತಾಡೋದು ಎಷ್ಟು ಎಷ್ಟು ಜಲ್ದಿ ಮುಗಿಸ್ಬಿಡ್ತೀನೋ, ನಂದು ಯಾವುದೋ ಒಂದು 2-3 ಕೆಲಸಗಳಿದೆ, ನಾನು ಅದನ್ನು ನೋಡಬೇಕು. ಸೊ ನಾನೇನು I am not a serious film maker, I am a serious business man where I invest money. ಆ ದುಡ್ಡನ್ನ ನಾನು ವಾಪಸ್ ಎತ್ಕೋತೀನಿ, ಸಿಂಪಲ್. ನಾನಿಲ್ಲಿ ಆ್ಯಕ್ಟ್ ಮಾಡೋಕ್ಕೂ ಬಂದಿಲ್ಲ, ಅಥವಾ ಸಿನಿಮಾ ಇದರಿಂದ ನಾನೇನೋ ಒಂದು ಲಾಭ ಮಾಡ್ಕೊಳ್ಳೋಕ್ಕೂ ಬಂದು ನಾನು ಬಂಡವಾಳ ಹಾಕ್ತೀನಿ, ನಾನು ಬಂಡವಾಳ ಎತ್ಕೋತೀನಿ, ಸಿಂಪಲ್. ಅದು ಬಿಟ್ಟರೆ ನಮಗೇನು ಅದರಿಂದ ಸಿಗುವಂಥದ್ದು ಏನಿಲ್ಲ ಸರ್. ನಾವು ಇಲ್ಲಿ ಹಾಕೋ ಬಂಡವಾಳ ಬೇರೆ ಕಡೆ ಹಾಕ್ಕೊಂಡ್ರೆ ಬೇಕಾದಷ್ಟು ಸಂಪಾದನೆ ಮಾಡ್ತೀವಿ. ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ನಾವು ವರ್ಷಾನುಗಟ್ಟಲೆ ದುಡ್ಡು ಸಂಪಾದನೆ ಮಾಡೋಕ್ಕೆ, ದುಡ್ಡು ತೊಗೊಳಕ್ಕೆ ಕಷ್ಟಪಡಬೇಕಾಗ್ತದೆ. ಇವತ್ತು ಆ ಕೆಲಸ ಮಾಡಿದ್ದಕ್ಕೆ ನೋಡಿ ಇವತ್ತು ಅನ್ಸ್ಕೋಬೇಕಾಗ್ತದೆ.
ಮದಗಜ ಟೈಟ್ಲು ರಾಮಮೂರ್ತಿ ಸರ್ ಹತ್ರ ಇತ್ತು. ಅದು ತಗೊಳ್ಬೇಕಾದ್ರೆ ಕಾಟೇರ ಟೈಟ್ಲನ್ನ ಉಮಾಪತಿ ಸರ್ ಕೊಟ್ಟರು, ಮದಗಜ ಟೈಟ್ಲನ್ನ ಬಾಸ್ ಹೇಳಿದ ತಕ್ಷಣ ನನಗೆ ರಾಮಮೂರ್ತಿ ಸರ್ ಕೊಟ್ಟರು. Thank you Ramamurthy sir.
ಕಥೆಯಲ್ಲಿ ನಾವು ಕುತ್ಕೊಂಡು, ನಾವು ಒಂದಷ್ಟು ಜನ ಟೀಮ್ ಮೆಂಬರ್ಸ್ ಕುತ್ಕೊಂಡು ಮಾತಾಡಿ ಕೊನೆಗೆ ಆ ಕಥೆನ ಶ್ರವಣ್ ಬೆಳಗೊಳ ಹತ್ರ ಯಾವುದೋ ಒಂದು ರೆಸಾರ್ಟಿಗೆ ಕಳಿಸಿ ಅಲ್ಲಿ ಕತೆ ಮಾಡಿಸಿದ್ದಂತ.
ಆ ಟೈಟ್ಲು ಎಲ್ಲಿ ರಿಜಿಸ್ಟರ್ ಮಾಡ್ಸಕ್ಕೆ ಹೇಳಿ ಚಿನ್ನ ಫಸ್ಟು?
ನಮ್ಮ ಬ್ಯಾನರ್ನಲ್ಲಿ ರಿಜಿಸ್ಟರ್ ಮಾಡ್ಸೋಕೆ ಹೇಳಿದ್ರಿ, ಬಟ್ ನನ್ನ ಬ್ಯಾನರ್ನಲ್ಲಿ ಇರಲಿಲ್ಲ ಜಾಗ ಅಂತ ನಾನು ಹೇಳ್ತಿದ್ದಂಗೆ ಆಯಿತು, ಅಲ್ಲೂ ನಮ್ಮ ಬ್ಯಾನರ್ ಇದ್ದಂಗಿದೆ, ರಿಜಿಸ್ಟರ್ ಮಾಡಿಸು ಅಂತ ಅಲ್ಲಿ ಹೇಳಿಟ್ಟಿದ್ದು. ಟೈಟ್ಲ್ ಕೊಟ್ಟಿದ್ದು ನೀವೇನೆ.
ಓಕೆ.
ನಾನು ತರುಣ್ ಅವ್ರಿಗೆ ಕೇಳಿದಾಗ ನೆಕ್ಸ್ಟ್ ಏನು ಮಾಡೋಣ ಅಂತ ಇವಾಗ ದರ್ಶನ್ ಅವ್ರು ಹೇಳ್ತಾರೆ, ಅವತ್ತು ಈ ಥರದ್ದೊಂದು ಲೈನ್ ಇದೆ ಅಂತ ನನಗೆ ಹೇಳ್ತಾರೆ, ಭಾಳ ಚೆನ್ನಾಗಿದೆ ಅಂತೇಳಿ ಒಪ್ಕೋತೀವಿ. ಆಮೇಲೆ ಹೋಗಿ ದರ್ಶನ್ ಸರ್ ಹತ್ರ ಹೋಗಿ ಹೇಳಿದಾಗ ಅವ್ರು ಒಪ್ಕೊಂಡು ಕೊನೆಗೆ ಕತೆ ಮಾಡೋಕ್ಕೆ ಹೋಗ್ಬೇಕಲ್ಲ, ಹೋದಾಗಲೂ ಅಷ್ಟೇನು ಸುಮ್ಮನೆ ರೆಸಾರ್ಟ್ಗೆ ನಾನು ಬಂದು ಕತೆ ಮಾಡ್ತೀನಿ ಅಂತ ಬಿಟ್ಬಿಡ್ತಾರಾ? ಕಾಸು ಕೊಡಲ್ವಾ? ಅವ್ರು ಬಂಡವಾಳ ಹಾಕಿಲ್ವಾ? ಸೊ ಹಂಗೆ ಎಲ್ಲರೂ ಉಮಾಪತಿ ಆಗಬೇಕಲ್ಲ. ಸೊ ಅವತ್ತು ಇವರ ಒಂದು ರೆಸಾರ್ಟ್ ಹೇಳ್ತಾರೆ, ಅಲ್ಲಿಗೆ ನಾನು ಪೇಮೆಂಟ್ ಮಾಡ್ತೀನಿ. ಕೊನೆಗೆ ಹೋಗ್ತಾರೆ, ಕತೆ ಮಾಡ್ಕೊಂಡು ಬರ್ತಾರೆ. ಬಂದ ಮೇಲೆ ಎಲ್ಲ ಆಗ್ತದೆ. ಕೊನೆಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಪೂಜೆ ಅಂದರೆ ಅವತ್ತೊಂದು ಇದು ಮಾಡ್ಕೋತೀವಿ. ಕೊನೆಗೆ ಆಮೇಲೆ ಕ್ರಮೇಣ ಏನೇನೋ ವ್ಯತ್ಯಾಸಗಳಾಯಿತು, ಹಂಗಾಗಿ ನಮ್ಗೆ ಆಗಲಿಲ್ಲ.
ಯಾಕಪ್ಪ ಬಂದು ಬಂದು ನಮ್ಮ ಕೈಲೇ ಯಾಕೆ ಗುಮ್ಮಿಸ್ಕೋತೀಯ? ಗುಮ್ಮಿಸ್ಕೋಬೇಡ, ಎಲ್ಲೋ ಇದೆಯಾ, ಚೆನ್ನಾಗಿದ್ಯಾ, ಅಲ್ಲೇ ಇದ್ಬಿಡು.
ನಾನು ಕೇರು ಮಾಡಲ್ಲ ಸರ್, ಯಾರು ಏನು ಮಾತಾಡ್ಕೋತಾರೋ ಅವ್ರ ಜವಾಬ್ದಾರರು. ಯಾಕಂದರೆ ಜನ ನೋಡ್ತಾ ಇರ್ತಾರೆ, ಏನು ದಡ್ರೇನಲ್ಲ, ಯಾರೇನು ಪದ ಬಳಕೆ ಬಳಸ್ತಾರೆ, ಎಲ್ಲೇನು ನಡ್ಕೋತಾರೆ. ಸರ್ ಹೌದು ನಿಜ, ನಾನು ಮಾಂಸ ತಿಂತೀನಿ ಅಂತ ಮೈ ಮೇಲೆ ಹಾಕ್ಕೊಂಡು ಓಡಾಡಿದ್ರೆ ಆಗ್ತದ? ತಿನ್ಬೇಕು, ಮನೇಲಿ ತಿನ್ನಬೇಕು, ನಾಲ್ಕು ಗೋಡೆ ಮಧ್ಯದಲ್ಲಿ ತಿನ್ಬೇಕು. ನಾನು ಮೂಳೆನ ಮೈ ಮೇಲೆ ಹಾಕ್ಕೊಂಡ್ರೆ ಏನಂತಾರೆ ಜನ? ತಿನ್ನೋರು ಇರ್ತಾರೆ, ತಿಂದೇ ಇರೋರು ಇರ್ತಾರೆ. ಹಂಗೆ ನಮ್ಮ ಅಭಿರುಚಿ, ನಮ್ಮ ಇದು ನಮ್ಮ ಮನೆ ಒಳಗಡೆ ಇದ್ದರೆ ಚಂದ. ನಾನು ರೋಡಲ್ಲಿ ಬಂದರೂ ರೋಡೆಲ್ಲ ನಂದೇ ಅಂದರೆ ಆಗುತ್ತಾ ಹೇಳಿ? ಯಾವುದೋ ಒಂದು ಇದಕ್ಕೆ ಇವಾಗ ಮುನಿಯಪ್ಪ ಕಾಂಪ್ಲೆಕ್ಸ್ ರೋಡ್ ಅಂತ ನಮ್ಮ ತಾತನ ಹೆಸರಲ್ಲಿ ಇಟ್ಟಿದ್ದಾರೆ, ರೋಡ್ ನಂದ, ಏನೋ ಒಂದು ಲ್ಯಾಂಡ್ಮಾರ್ಕ್ ಬೇಕು ಅಂತ ಮಾಡಿಟ್ಟಿದ್ದಾರೆ. ಹಂಗೆ ನಾವು ನಮ್ಮ ಮನೇಲಿ ಇದ್ದಂಗೆ ಸಾರ್ವಜನಿಕ ವೇದಿಕೆಗಳಲ್ಲಿ, ಸಾರ್ವಜನಿಕರ ಮಧ್ಯದಲ್ಲಿ ಸ್ವಲ್ಪ ಜವಾಬ್ದಾರಿಯಿಂದ ನಡ್ಕೋಬೇಕಾಗ್ತದೆ. ಯಾಕಂದರೆ ನಾನು ಹೇಳಿದ್ದೀನಿ, ಅವರು ಭಾಳ ಶ್ರಮವಹಿಸಿ ಭಾಳ ಕಷ್ಟಪಟ್ಟು ಈ ಲೆವೆಲಿಗೆ ಬಂದಿದ್ದಾರೆ. ಬಂದಾಗ ಅದನ್ನು ಉಳಿಸ್ಕೊಂಡು ಹೋಗೋದು ಕಲಿಬೇಕು. ಒಂದು ಸಿನಿಮಾ ಗೆಲ್ತು ಅಂದ ಮಾತ್ರಕ್ಕೆ ಅದೇ ಜೀವನ ಅಲ್ಲ. ಇವತ್ತು ನಾನು ನೋಡಿದ್ದೀನಲ್ಲ, ಗೆದ್ದಾಗ ಜನ ವಿಜಿಲ್ ಹೊಡಿತಾರೆ, ಸೋತಾಗ ಏಯ್ ಬೇರೆ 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 ಅಂತ ಇರ್ತಾರೆ. ಸೊ ಇವತ್ತು ಯಾರಿಗೂ ಸಾಯೋವರೆಗೂ ಗೆಲುವಿರಲ್ಲ, ಸಾಯೋವರೆಗೂ ಸೋಲಿರಲ್ಲ. ಸಮಯ ಸಂದರ್ಭ ಲೈಫಲ್ಲಿ ನಾವು ಬದುಕಿದ್ದೀವಿ ಅನ್ನೋದಕ್ಕೆ ಈ ಅದನ್ನೇ ಹೇಳ್ತಾರೆ, ಏಳು ಬೀಳಿದ್ದೇ ಇರಬೇಕು. ECG report ತೊಗೊಳ್ಳಿ, ನಮ್ಮ ಹಾರ್ಟ್ ವರ್ಕಿಂಗ್ ಇದೆ, ನಾವು ಬದುಕಿದ್ದೀವಿ ಅನ್ನೋದಕ್ಕೆ ECG report ups and downs ಇರುತ್ತೆ. ಹಂಗೆ ಈ ಜೀವನ, ನಾವು ಎದ್ದಿದ್ದೀವಿ ಅಂದ್ಬಿಟ್ಟು ಹಿಂಗೇ ಇರ್ತೀವಿ ಅಂದರೆ ಆಗಲ್ಲ. ಒಂದು ದಿವಸ ಬೀಳ್ತೀವಿ ನಾವು, ಬಿದ್ದಾಗಲೂ ಅಷ್ಟೇ ನಮ್ಮ ಜೊತೆಲಿ ಒಂದು ನಾಲ್ಕು ಜನ ಇರಬೇಕಾಗ್ತದೆ. ನಾನು ಯಾವತ್ತೂ ನಂಬಿರೋದಿಷ್ಟೇ, ಯಾವುದೋ ಇವತ್ತೊಂದು ತಾತ್ಕಾಲಿಕ ವೇದಿಕೆಗೆ, ತಾತ್ಕಾಲಿಕ ಪರಿಸ್ಥಿತಿಗೆ ನನ್ನ ಪರ್ಮನೆಂಟ್ ಡಿಸಿಷನ್ಗಳು ತೊಗೊಳ್ಳೋ ವ್ಯಕ್ತಿ ನಾನಲ್ಲ. ಅವರು ದೊಡ್ಡವ್ರು ಮಾತಾಡಿದ್ದಾರೆ, ಸೊ ಅವ್ರು ಮಾತಾಡಿದರೆ ಅವ್ರ ಜವಾಬ್ದಾರ ಆಗ್ತಾರೆ.